ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Abhi S L YouTube channel. ಇಂದಿನ ವಿಡಿಯೋದಲ್ಲಿ ನಿಮಗೋಸ್ಕರ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ತಂದಿದ್ದೇನೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳೋದ್ರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ? ಹಾಗಾದರೆ ಯೂಟ್ಯೂಬ್ನಲ್ಲಿ ಯಾವ category video ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಯಾವ category video ತುಂಬ viral ಆಗುತ್ತೆ? Mixing category videos ಮಾಡಿದರೆ monetization on ಆಗುತ್ತಾ? ಮಿಕ್ಸಿಂಗ್ ಅಂದರೆ ಎಲ್ಲ category videos, ಅಂದರೆ ಒಂದು ವಿಡಿಯೋ ಕಾಮಿಡಿ, ಮತ್ತೊಂದು ವಿಡಿಯೋ ಎಜುಕೇಷನ್ ಬಗ್ಗೆ ಮಾಡಿದರೆ monetization on ಆಗುವುದಿಲ್ಲ. ನೀವು ಯೂಟ್ಯೂಬ್ನಲ್ಲಿ ಒಂದೇ ಒಂದು category ಚೂಸ್ ಮಾಡಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕು. ಇನ್ನು ಕೆಲವು ಜನ ಯಾವ category video ಜಾಸ್ತಿ viral ಆಗುತ್ತೆ ಮತ್ತು ಹೆಚ್ಚು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅದನ್ನು ನೋಡ್ಕೊಂಡು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅಂದರೆ ಈಗ ಕುಕ್ಕಿಂಗ್ ವಿಡಿಯೋ ಜಾಸ್ತಿ viral ಆಗಿದೆ ಮತ್ತು ಕುಕ್ಕಿಂಗ್ ವಿಡಿಯೋ ಅಪ್ಲೋಡ್ ಮಾಡುವ ಚಾನಲ್ಗೆ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ, ಅದನ್ನು ನೋಡ್ಕೊಂಡು ಅವರು ಕೂಡ ಕುಕ್ಕಿಂಗ್ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತಾರೆ. ಕೆಲವು ಜನ ಈಗ ಮಲ್ಲು ಜಮಖಂಡಿ ಥರ ಕಾಮಿಡಿ ವಿಡಿಯೋ ಮಾಡ್ತಾರೆ ಮತ್ತು ಇನ್ನು ಕೆಲವು ಜನ ಲಕ್ಕಿ ಲಿಕೇಶ್ ಥರ ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತಾರೆ. ನೀವು ಕೂಡ ಮಾಡಬಹುದು. ಯೂಟ್ಯೂಬ್ನಲ್ಲಿ ಹತ್ತು ಹಲವಾರು category ಇವೆ. ಅವೆಂದರೆ cars and vehicles, comedy, education, entertainment, film and animation, gaming, how to and style, music, news and politics, non profits and activism, people and blogs, pets and animals, science and technology, sports, travel and events. ಈ ಥರ ಹಲವು ಕ್ಯಾಟಗರೀಸ್ ಇವೆ. ನೀವು ಯಾವ ಬೇಕಾದರೂ ಚಾನಲ್ ನೋಡಿ category ಚಾಯ್ಸ್ ಮಾಡ್ಕೊಳ್ಳಿ. ಆದರೆ ನಿಮಗೆ ವಿಡಿಯೋ ಮಾಡಲು ಅನುಕೂಲವಿರುವ category ಚಾಯ್ಸ್ ಮಾಡ್ಕೊಳ್ಳಿ.
ಎಂದು ಹೇಳಿ ವಿಡಿಯೋನ ಮುಗಿಸುತ್ತಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.